Moon star land developers ಮತ್ತು ಬಿಲ್ಡರ್ಸ್, ಕೆಆರ್ ಬಡಾವಣೆ, ಚಿಂತಾಮಣಿ. ಶಿಡ್ಲಘಟ್ಟ ಚಿಂತಾಮಣಿ ಮುಖ್ಯ ರಸ್ತೆಯ ವೈ ಹುಣಸೇನಹಳ್ಳಿ ಗೇಟ್ನಲ್ಲಿ ಅಭಿವೃದ್ಧಿಪಡಿಸಲಾಗುತ್ತಿರುವ ಸಿಂಗಾಪುರ ಲೇಔಟ್ನಲ್ಲಿ ಜಿಲ್ಲಾಧಿಕಾರಿಗಳಿಂದ ಭೂ ಪರಿವರ್ತನೆ, ಗ್ರಾಮ ಪಂಚಾಯಿತಿ ಇ ಸ್ವತ್ತು ಖಾತೆ ಹಾಗೂ ನಗರ ಮತ್ತು ಗ್ರಾಮಾಂತರ ಯೋಜನಾ ಇಲಾಖೆಯಿಂದ ಅನುಮೋದಿತ ನಿವೇಶನಗಳು ದೊರೆಯಲಿವೆ. ನಿಮ್ಮ ಕನಸಿನ ಮನೆಯನ್ನು ನಿರ್ಮಿಸಿಕೊಳ್ಳಲು ಇಂದೇ ಸಂಪರ್ಕಿಸಿ Moon Star Land Developers and Builders, K R ಬಡಾವಣೆ, ಚಿಂತಾಮಣಿ. ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಬಂದ ನಂತರ ತಾಲೂಕಿನಲ್ಲಿ ಯಾವುದೇ ರೀತಿಯ ಖಾತೆ, ಹಕ್ಕುಪತ್ರ ವಿತರಣೆ, ನಗರಸಭೆಯಲ್ಲಿ ಈ ಖಾತೆ ಖಾತೆಗಳು ನಡೆಯದೆ ಜನ ಪರದಾಡುತ್ತಿದ್ದು, ಸಂಬಂಧಪಟ್ಟ ಅಧಿಕಾರಿಗಳು ಹಾಗೂ ಸಚಿವರು ಹದಿನೈದು ದಿನಗಳ ಒಳಗಾಗಿ ಸರಿಪಡಿಸದಿದ್ದರೆ ನಗರಸಭೆ ಬಳಿ ಬೃಹತ್ ಪ್ರತಿಭಟನೆಯನ್ನು ಮಾಡಲಾಗುವುದೆಂದು ಮಾಜಿ ಶಾಸಕ ಜೆ ಕೆ ಕೃಷ್ಣಾರೆಡ್ಡಿರವರು ಎಚ್ಚರಿಕೆ ನೀಡಿದ್ದಾರೆ. ಚಿಂತಾಮಣಿ ತಾಲೂಕು ಅಂಬಾಜಿದುರ್ಗ ಹೋಬಳಿ ಕೇರಾಗುಟ್ಟಳ್ಳಿ ಬಳಿ ವೆಂಕಟರತ್ನಮ್ಮ ವಿ ಜಯರಾಮಪ್ಪ ಆರ್ಎಂಜೆ ಕುಟುಂಬದವರಿಂದ ಹಮ್ಮಿಕೊಂಡಿದ್ದ ಅಶ್ವತ್ಥನಾರಾಯಣ ಸ್ವಾಮಿ ಪ್ರತಿಷ್ಠಾಪನಾ ಮಹೋತ್ಸವ ಕಾರ್ಯಕ್ರಮದಲ್ಲಿ ಮಾಜಿ ಶಾಸಕ ಜೆ ಕೆ ಕೃಷ್ಣಾರೆಡ್ಡಿರವರು ಭಾಗವಹಿಸಿ ಮಾಧ್ಯಮದವರು ಕೇಳಿದ ಪ್ರಶ್ನೆಗಳಿಗೆ ಉತ್ತರಿಸಿ, ಚಿಂತಾಮಣಿ ನಗರಸಭೆಯಲ್ಲಿ ಕಳೆದ ಒಂದು ವರ್ಷದಿಂದ ಯಾವುದೇ ಒಂದು ಮನೆ ಜಮೀನುಗಳ ಖಾತೆ ಮಾಡುತ್ತಿಲ್ಲ, ನಿವೇಶನಗಳ ಮನೆಗಳ ಈ ಖಾತೆ ನಡೆಯುತ್ತಿಲ್ಲ. ಇದರಿಂದ ಜನರು ಪರದಾಡುವಂತಾಗಿದ್ದು, ಚಿಕ್ಕಬಳ್ಳಾಪುರ, ಕೋಲಾರ ಜಿಲ್ಲೆಗಳ ಎಲ್ಲ ತಾಲೂಕುಗಳಲ್ಲಿ ನಗರಸಭೆಗಳಲ್ಲಿ ಆಗುತ್ತಿರುವ ಕೆಲಸ ಕಾರ್ಯಗಳು ಚಿಂತಾಮಣಿ ತಾಲೂಕಿನಲ್ಲಿ ಮಾತ್ರ ಆಗುತ್ತಿಲ್ಲವೇಕೆ ಎಂದು ಪ್ರಶ್ನಿಸಿದ ಅವರು, ಆಸ್ತಿಗಳ ಖಾತೆ ಮಾಡಿಕೊಂಡು ಮಕ್ಕಳಿಗೆ ಮೊಮ್ಮಕ್ಕಳಿಗೆ ಮದುವೆ ಮಾಡುವುದು, ಶಿಕ್ಷಣಕ್ಕೆ ಮತ್ತಿತರ ಕೆಲಸ ಕಾರ್ಯಗಳಿಗೆ ಜಮೀನು ಮಾರಲು ಕೊಂಡುಕೊಳ್ಳಲು ಮುಂತಾದವುಗಳು ಇರುತ್ತವೆ. ಆದರೆ ನಗರಸಭೆ ಅಧಿಕಾರಿಗಳು ಯಾವುದೇ ಖಾತೆಗಳನ್ನು ಮಾಡದೇ ಇದ್ದರೆ ಜನರು ಏನು ಮಾಡುವುದೆಂದು ನಗರಸಭೆ ಅಧಿಕಾರಿಗಳ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದ ಅವರು, ನಗರಸಭೆ ಸೇರಿ ತಾಲೂಕು ಕಚೇರಿಯಲ್ಲೂ ಸಹ ಇದೇ ರೀತಿಯಾಗಿ ರೈತರು ಕೂಡ ಕೆಲಸ ಕಾರ್ಯಗಳಿಗಾಗಿ ಪರದಾಡುವಂತಾಗಿದೆ. ಇದೇ ರೀತಿ ಮುಂದುವರೆದರೆ ಮುಂದಿನ ಹತ್ತು ದಿನಗಳೊಳಗಾಗಿ ನಗರಸಭೆ ಅಧಿಕಾರಿಗಳು ಹಾಗೂ ಸಚಿವರ ವಿರುದ್ಧ ನಗರಸಭೆ ಮುಂದೆ ಬೃಹತ್ ಪ್ರತಿಭಟನೆ ಮಾಡುವುದಾಗಿ ಎಚ್ಚರಿಕೆ ನೀಡಿದ್ದಾರೆ. ಈ ಸಂದರ್ಭದಲ್ಲಿ ಮುಖಂಡರಾದ ಕೇರಗುಟ್ಟಳ್ಳಿ ನಾರಾಯಣಸ್ವಾಮಿ, ಜಯರಾಮಪ್ಪ, ಶಿವರಾಜ್, ಸುಬ್ರಹ್ಮಣಿ, ಮಾಜಿ ನಗರಸಭಾ ಸದಸ್ಯ ವೆಂಕಟೇಶ್, ನಗರಸಭಾ ಸದಸ್ಯ Devalam Shankar, K V Srinivasa Reddy, J K Madhu, Kothur Babu, Virupalli Shankar, Kotagallu Modaleti Narasimhappa, Narasapura Patel ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು. ಇಲ್ಲಿ ಖಾತೆ ಸೇರಿದಂತೆ ಯಾವುದೇ ರೀತಿಯ ಕೆಲಸ ಕಾರ್ಯಗಳು ನಡೀತಾ ಇಲ್ಲ. ಒಂದು ಇದರಿಂದ ಸಾರ್ವಜನಿಕರ ಒಂದು ಆರೋಪ ಕೇಳಿ ಬರ್ತಾ ಇದೆ.
ನೋಡಿ, ನನಗೂ ಕೂಡ ಭಾಳಷ್ಟು ನಗರಸಭೆಯಿಂದ ಖಾತೆಗಳಾಗ್ತಾ ಇಲ್ಲ ಮತ್ತು ಟ್ಯಾಕ್ಸ್ಗಳು ಜಾಸ್ತಿ ಮಾಡಿದ್ದಾರೆ ಅನ್ನುವಂಥ ದೂರುಗಳು ಭಾಳಷ್ಟು ಬರ್ತಾ ಇತ್ತು. ಅದು ನಾವು ಹಿಂದೆನೇ ನಗರಸಭೆ ವಿರುದ್ಧವಾಗಿ ಪ್ರತಿಭಟನೆ ಮಾಡಬೇಕು ಅಂತ ಕೂಡ ಯೋಚನೆಯನ್ನು ಮಾಡಿದ್ವಿ. ಆದರೆ ನಾವು ಪ್ರಾರಂಭದಲ್ಲೇ ಪ್ರತಿಭಟನೆ ಮಾಡಿದ್ರೆ ಬೇರೆ ಬೇರೆ ರೀತಿಯಲ್ಲಿ ಮಾತನಾಡುವಂಥದ್ದನ್ನು ಮಾತನಾಡ್ತಾರೆ. ಸೋಲಿಗೆ ಸೋಲಿನಿಂದ ಹತಾಶರಾಗಿ ಮಾತನಾಡ್ತಾ ಇದ್ದಾರೆ ಅನ್ನುವಂಥದ್ದು. ಯಾಕಂದರೆ ಅವರು ಕೂಡ ಗೆದ್ದು ಮಂತ್ರಿಗಳಾಗಿದ್ದಾರೆ, ಹಾಗಾಗಿ ಅವ್ರಿಗೆ ಅವಕಾಶ ಕೊಡಬೇಕು ಅಂತೇಳಿ ನಾವು ಕೂಡ ಬಹಳಷ್ಟು ದಿನಗಳು ಕಾದಿದ್ವಿ. ಈಗ ನಾನು ಇವತ್ತು ಯಾಕಂದರೆ ಪ್ರತಿಯೊಬ್ಬರು ಕೂಡ ಅವರ ಸೈಟ್ಗಳು ಇನ್ನೊಂದು ಏನೋ ಒಂದು ಖಾತೆಗಳು ಮಾಡಿಕೊಂಡು ಸಮಯ ಸಂದರ್ಭ ಬಂದಾಗ ಮನೆಯಲ್ಲಿ ಮಕ್ಕಳಿಗೆ ಮೊಮ್ಮಕ್ಕಳಿಗೆ ಮದುವೆ ಮಾಡುವಂಥದ್ದು ಇರ್ತದೆ, ಎಜುಕೇಷನ್ ಇರ್ತದೆ, ಬೇರೆ ಬೇರೆ ಕಾರಣಗಳಿಗೆ ಅವರ ಆಸ್ತಿಗಳನ್ನು ಮಾರ್ಕೊಂಡು ಇವೆಲ್ಲ ಕೂಡ ಮಾಡುವಂಥವ್ರು ಕೂಡ ಇರ್ತಾರೆ ಭಾಳಷ್ಟು ಕಡೆ. ಆದರೆ ಇವತ್ತು ಇವತ್ತು ಶಿಡ್ಲಘಟ್ಟದಲ್ಲಿ ಖಾತೆಗಳು ಮಾಡ್ತಾ ಇದ್ದಾರೆ, ಚಿಕ್ಕಬಳ್ಳಾಪುರದಲ್ಲಿ ಮಾಡ್ತಾ ಇದ್ದಾರೆ, ಕೋಲಾರಲ್ಲಿ ಮಾಡ್ತಾರೆ, ಶ್ರೀನಿವಾಸಪುರದಲ್ಲಿ ಮಾಡ್ತಾರೆ, ಆದರೆ ಚಿಂತಾಮಣಿಯಲ್ಲಿ ಯಾಕೆ ಮಾಡ್ತಾ ಇಲ್ಲ? ಈ ರೀತಿ ನಾವು ಈಗ ಯೋಚನೆಯನ್ನು ಮಾಡಿದ್ದೇವೆ. ಒಂದು ಹತ್ತು ಹದಿನೈದು ದಿವಸಗಳು ನೋಡ್ತೇವೆ. ನೋಡಿ ನಗರಸಭೆಯಲ್ಲಿ ಖಾತೆಗಳು ಮಾಡಲಿಲ್ಲ ಅಂದರೆ ಅದರ ವಿರುದ್ಧವಾಗಿ ಇವತ್ತು ಪ್ರತಿ ದೊಡ್ಡ ದೊಡ್ಡ ಮಟ್ಟದಲ್ಲಿ ಒಂದು ಪ್ರತಿಭಟನೆ ಮಾಡುವಂಥದ್ದನ್ನು ಮಾಡ್ತೇವೆ. ಜೊತೆಗೆ ಇವತ್ತು ಪ್ರಾಪರ್ಟಿ ಟ್ಯಾಕ್ಸ್ ಇವತ್ತು ಸಾವಿರ ಇರ್ತಕ್ಕಂಥದ್ದು ಐದು ಸಾವಿರ, ಆರು ಸಾವಿರ, ಐದು ಸಾವಿರ ಇರ್ತಕ್ಕಂಥದ್ದು ಹತ್ತು ಸಾವಿರ, ಈ ರೀತಿ ಆದಾಗ ಸಾಮಾನ್ಯ ಜನರಿಗೆ ಇದರ ಮೇಲೆ ಭಾಳಷ್ಟು ಪರಿಣಾಮ ಬೀರ್ತಾ ಇದೆ, ಒತ್ತಡ ಆಗ್ತಾ ಇದೆ. ಅದರ ಜೊತೆಗೆ ಇವತ್ತು ಸಬ್ ರಿಜಿಸ್ಟರ್ ವ್ಯಾಲ್ಯೂ ಕೂಡ ಇವತ್ತು, ಯಾಕೆಂದರೆ ನಮ್ಮ ಜಿಲ್ಲೆಯಲ್ಲಿ ನಮ್ಮ ಕ್ಷೇತ್ರದಿಂದ ಆಯ್ಕೆ ಆಗಿರ್ತಕ್ಕಂಥವ್ರು ಮಂತ್ರಿಗಳು ಕೂಡ ಆಗಿದ್ದಾರೆ. ಇವತ್ತು ಸರ್ಕಾರದ ಆದೇಶ ಮೂವತ್ತು ಪರ್ಸೆಂಟನ್ನು ಹೆಚ್ಚಿಸಿ ಅಂತ ಹೇಳಿದ್ರೆ ಇವತ್ತು ನೂರು ಪರ್ಸೆಂಟ್, ಇನ್ನೂರು ಪರ್ಸೆಂಟ್, ಮುನ್ನೂರು ಪರ್ಸೆಂಟ್ ಹೆಚ್ಚಿರ್ತಕ್ಕಂಥದ್ದು. ಅಂದರೆ ಇವತ್ತು ಸಾಮಾನ್ಯ ಜನರಿಗೆ ಯಾವ್ಯಾವ ರೀತಿ ತೊಂದರೆ ಆಗ್ತಾ ಇದೆ. ದಯಮಾಡಿ ಇವತ್ತು ಮಂತ್ರಿಗಳು ಕ್ಯಾಬಿನೆಟ್ ಮುಂದಿನ ಕ್ಯಾಬಿನೆಟಲ್ಲಿ ಇದನ್ನು ಏನು ಸರ್ಕಾರದ ಆದೇಶ ಮೂವತ್ತು ಪರ್ಸೆಂಟ್ ಅಂತ ಏನು ಮಾಡಿದರು, ಇವತ್ತು ಎಷ್ಟಾಗಿದೆ ಅದರ ಹತ್ತು ಪಟ್ಟು, ಇಪ್ಪತ್ತು ಪಟ್ಟು, ಮೂವತ್ತು ಪಟ್ಟು ಜಾಸ್ತಿ ಆಗಿಬಿಟ್ಟಿದೆ. ಇದರಿಂದ ಜನ ಜನಸಾಮಾನ್ಯರು ಕೂಡ ತತ್ರ ಆಗ್ಬಿಟ್ಟಿದ್ದಾರೆ. ಇವತ್ತು ಭಾಳ ತೊಂದರೆ ಆಗ್ತಾ ಇದೆ. ಹಾಗಾಗಿ ಮಂತ್ರಿಗಳು ಇದನ್ನು ಕ್ಯಾಬಿನೆಟಲ್ಲಿ ಕೂಡ ಇದನ್ನು ಸರ್ಕಾರದ ಆದೇಶ ಏನಿದೆ ಅಷ್ಟೇ ಮಾಡಬೇಕು ಅಂತ. ಬೇಕಂದರೆ ಅಂಕಿ ಅಂಶಗಳು ನಮ್ಮ ತಾಲೂಕದೇ ನಾನು ಕೊಡ್ತೀನಿ, ಸುಮಾರು ಇದೆ ನನ್ನ ಹತ್ರ. ಈಗ ನಾನೆಲ್ಲ ಕಲೆಕ್ಟ್ ಮಾಡಿದ್ದೀನಿ, ಎಲ್ಲೆಲ್ಲಿ ಅದರ ಪಟ್ಟು ಜಾಸ್ತಿ ಆಗಿದೆ, ಸರ್ಕಾರದ ಆದೇಶಕ್ಕಿಂತ ಹೆಚ್ಚು ಮಾಡ್ಕೊಂಡಿದ್ದಾರೆ, ಮಾಡ್ತಾ ಇದ್ದಾರೆ, ಎಲ್ಲ ಕೂಡ ಸರಿ ಇಲ್ಲ. ಇವರು ಯಾವುದೋ ಗೊತ್ತು ಗುರಿ ಇಲ್ದಿರ ಗ್ಯಾರಂಟಿಗಳನ್ನು ಘೋಷಣೆ ಮಾಡಿ ಇವತ್ತು ಜನರಿಂದ ಸುಲಿಗೆ ಮಾಡಿ ಇದನ್ನು ಕೊಡುವಂಥದ್ದು ಆಗಬಾರ್ದು. ಮಂತ್ರಿಗಳು ಮುಂದಿನ ಬಹುಶಃ ಗುರುವಾರ ಕ್ಯಾಬಿನೆಟ್ ಇರ್ಬೋದು, ಆ ಕ್ಯಾಬಿನೆಟ್ನಲ್ಲಿ ಈ ಹೆಚ್ಚು ಮಾಡಿರ್ತಕ್ಕಂಥದ್ದು ಮೂವತ್ತು ಪರ್ಸೆಂಟಿಗಿಂತ ಹೆಚ್ಚು ತಗೊಳ್ತಾ ಇರ್ತಕ್ಕಂಥದ್ದನ್ನು ಎಲ್ಲೆಲ್ಲಿ ಗಮನಿಸಿ ದಯಮಾಡಿ ಅದನ್ನು ಕಡಿಮೆ ಮಾಡಿಸ್ಬೇಕು. ಮತ್ತು ತಕ್ಷಣ ಈ ಖಾತೆಗಳು ಮಾಡುವಂಥದ್ದಕ್ಕೂ ಕೂಡ ಆದೇಶ ಮಾಡಬೇಕು. ಹತ್ತು ಹದಿನೈದು ದಿವಸ ನೋಡಿ ಒಂದು ದೊಡ್ಡ ಪ್ರಮಾಣದಲ್ಲಿ ಪ್ರತಿಭಟನೆ ಮಾಡುವಂಥದ್ದನ್ನು ಕೂಡ ಮಾಡ್ತಾ ಇದ್ದಾರೆ. ಅದರ ದೃಷ್ಟಿಯಿಂದ, ಯಾಕಂದರೆ ನಾವು ಒಂದು ವರ್ಷ ನೋಡ್ತಾ ಇದ್ವಿ, ಇವತ್ತು ಕಸ ಕಸ ಯಾವ ರೀತಿ ಗುಡ್ಡೆಗಳು ಗುಡ್ಡೆಗಳು ಬಿದ್ದಿರ್ತದೆ ಎಲ್ಲವನ್ನು ಕೂಡ ನೋಡ್ತಾ ಇದ್ದೀವಿ. ಆದರೆ ಇದ ಇದರ ವಿರುದ್ಧವಾಗಿ ಒಂದು ಹತ್ತು ಹದಿನೈದು ದಿವಸ ನಾನು ಅವ್ರಿಗೂ ಕೂಡ ಅವಕಾಶ ಕೊಡ್ತೇವೆ. ಇವತ್ತು ನಗರಸಭಾ ಆಯುಕ್ತರು ಅವರು ಕೂಡ ಮಂತ್ರಿಗಳ ಹತ್ರ ಮಾತನಾಡಿ ಇದು ಯಾಕೆ, ಯಾಕಂದ್ರೆ ಎಲ್ಲ ಕಡೆನೂ ಮಾಡ್ತಾ ಇದ್ದಾರೆ, ಇಲ್ಲಿ ಯಾಕೆ ಮಾಡ್ತಾ ಇಲ್ಲ ಅನ್ನೋ ಸಾರ್ವಜನಿಕವಾಗಿ ನನಗೆ ಈ ಚುನಾವಣೆ ಮೊದಲು ಕೂಡ ಹೇಳ್ತಾ ಇದ್ರು, ಇವತ್ತು ಅವ್ರಿಗೂ ಕೂಡ ಹೇಳ್ತಾ ಇದ್ದೇನೆ. ಬಹಳಷ್ಟು ಜನ ನನಗೆ ದೂರುಗಳನ್ನು ಕೊಟ್ಟಿದ್ದಾರೆ. ಆದರೆ ಚುನಾವಣೆ ಆಗಲಿ, ಚುನಾವಣೆ ಆದ ನಂತರ ಇದರ ವಿರುದ್ಧವಾಗಿ ಒಂದು ಪ್ರತಿಭಟನೆ ಮಾಡಿ ಖಾತೆಗಳು ಮಾಡುವಂಥದ್ದಕ್ಕೆ ವ್ಯವಸ್ಥೆಯನ್ನು ಮಾಡುವಂಥದ್ದನ್ನು ಮಾಡೋಣ ಅನ್ನುವಂಥದ್ದನ್ನು ಹೇಳಿದ್ದೆ. ಹಾಗಾಗಿ ಇನ್ನೊಂದು ಹತ್ತು ಹದಿನೈದು ದಿವಸ ಅವ್ರ ಕಾಲಾವಕಾಶ ಕೊಡ್ತೀವಿ. ಮಾಡಲಿಲ್ಲ ಅಂದರೆ ದೊಡ್ಡ ಪ್ರಮಾಣದಲ್ಲಿ ಪ್ರತಿಭಟನೆಯನ್ನು ಮಾಡ್ತೀವಿ.
ಸಾಗುವಳಿ ಚೀಟಿ ಮತ್ತು ಹಕ್ಕುಪತ್ರಗಳು ಕೂಡ ಕೊಡ್ತಾ ಇಲ್ಲ.
ಅದು ಇದೆ, ಅದು ಕಂಪ್ಲೇಂಟ್ಸ್ ಇದೆ. ಅದು ಕೂಡ ತಾಲೂಕು ಆಫೀಸ್ನಲ್ಲಿ ಖಾತೆಗಳು ಮಾಡದೇ ಇರತಕ್ಕಂಥದ್ದು. ಈಗ ಮೂರು ತಿಂಗಳ ಹಿಂದೆ ನಾವಿವತ್ತು ಒಂದು ಕೆರೆ ಜಾಗದಲ್ಲಿ ಬೇರೆ ಖಾಸಗಿ ಒಂದು ವ್ಯಕ್ತಿಗಳ ಹೆಸರು ಬಂದಿತ್ತು. ನಾನು ತಹಸೀಲ್ದಾರ್ಗೆ ಭಾಳಷ್ಟು ಸಾರಿ ಹೇಳಿದೆ, ಯಾರು ದೂರು ಕೊಡೋದು ಬೇಡ, ಇದು ನಿಮ್ಮ ಹಂತದಲ್ಲಿ ನೀವು ಮಾಡಿ ಅಂತ. ಅದು ಇನ್ನು ಇನ್ನೂ ಮಾಡಿಲ್ಲ. ಆ ಪಹಣಿ ಪಹಣಿಯಲ್ಲಿ ಹಾಗೆ ಬರ್ತಾ ಇದೆ. ಅದರ ಬಗ್ಗೆ ಕೂಡ ಇವೆಲ್ಲ ತಾಲೂಕು ಕಚೇರಿಯಲ್ಲಿ ಯಾವ್ಯಾವ ರೀತಿ ತೊಂದರೆಗಳಾಗ್ತಾ ಇದೆ ಸಾರ್ವಜನಿಕರಿಗೆ ಎಲ್ಲ ಕೂಡ ಗಮನಿಸ್ತಾ ಇದ್ದೀವಿ. ಹತ್ತು ಹದಿನೈದು ದಿವಸ ಕಾಲಾವಕಾಶ ಕೊಡ್ತೀವಿ. ಅವರು ಎಲ್ಲ ಸರಿಪಡಿಸ್ಕೊಡ್ಲಿಲ್ಲ ಅಂತ ಹೇಳಿದ್ರೆ ದೊಡ್ಡ ಪ್ರಮಾಣದಲ್ಲಿ ನಾವು ಏನು ಮಾಡಬೇಕು ಅನ್ನುವಂಥದ್ದನ್ನು ಮಾಡ್ತೇವೆ.
ಸಂಗಮಂ ಮಹಿಳಾ ವಿವಿಧೋದ್ದೇಶ ಮಿತವ್ಯಯ ಮತ್ತು ಸಾಲ ಸಹಕಾರ ಸಂಘ. ಸಂಗಮಂ ಭಾರತ ಸರ್ಕಾರದ ಸಹಕಾರಿ ಇಲಾಖೆಯಿಂದ ಅನುಮೋದನೆಯನ್ನ ಪಡೆಯಲಾಗಿದೆ. ಇಪ್ಪತ್ತು ವರ್ಷಗಳಿಂದ ಯಶಸ್ವಿಯುತವಾಗಿ ಕಾರ್ಯನಿರ್ವಹಿಸುತ್ತಿದೆ. ನಮ್ಮಲ್ಲಿರುವ ಸೇವೆಗಳು savings bank account, pigmy account, R D account ಹಾಗೂ ಎಫ್ಡಿ ಫಿಕ್ಸ್ಡ್ ಡಿಪಾಸಿಟ್ ಅಕೌಂಟ್. ಈ ಉಳಿತಾಯ ಖಾತೆಗಳ ಗ್ರಾಹಕರಿಗೆ I M P S service, R T G S, NEFT, mobile banking, internet banking, A T M service ಹಾಗೂ ಅತಿ ಹೆಚ್ಚಿನ ಬಡ್ಡಿ ದರವನ್ನು ನೀಡಲಾಗುವುದು. ಅದೇ ರೀತಿ ನಮ್ಮಲ್ಲಿರುವಂತಹ ವಿಶೇಷ ರೀತಿಯ ಸಾಲ ಸೌಲಭ್ಯಗಳು instantly loan, business loan, group loan ಹಾಗೂ ಪರ್ಸನಲ್ ಲೋನ್. ಸಂಗಮಂ ಅತ್ಯಂತ ಕಡಿಮೆ ಬಡ್ಡಿ ದರದಲ್ಲಿ ಸಾಲ ಸೌಲಭ್ಯಗಳನ್ನು ಒದಗಿಸುತ್ತಿದೆ. ಈ branch K S R T C bus stand ಹತ್ತಿರ, first floor, Channakeshava Deluxe Lodge, Chintamani. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ eight nine five one two triple nine five zero.